ಜಯಭಾರತಿ ಶಾಲೆ ಏನು ನಾವು ಓದಿದಂಥ ಶಾಲೆ. ಪ್ರತಿ ವರ್ಷ 20 ಮಕ್ಕಳಿಗೆ, ಕನಿಷ್ಠ 20 ಮಕ್ಕಳಿಗೆ ಫೀಸ್ ಪೇ ಮಾಡೋದನ್ನು ವಾಡಿಕೆಯಾಗಿ ಮಾಡ್ಕೊಂಡಿದ್ದೀವಿ. ಗಿವ್ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ನಿಟ್ಟಿನಲ್ಲಿ, ಕೊಡೋಣ ಒಂದು ನಿಟ್ಟಿನಲ್ಲಿ ನಾವು ಮಾಡ್ಕೊಂಡಿದ್ವಿ. ನಿಮ್ಮ ಕೈಯಲ್ಲಾದ ಸಹಾಯನೂ ಸಹ ನೀವು ಮಾಡ್ಬೋದು. ಪ್ರತಿಯೊಂದು ರೂಪಾಯಿ ಸಹ ಆ ಮಕ್ಕಳಿಗೆ ತಲುಪುತ್ತೆ.
ಸಮಾಜದಿಂದ ಪಡೆದದ್ದನ್ನು ಸಮಾಜಕ್ಕೆ ವಾಪಸ್ಸು ನೀಡಬೇಕು, ಜೊತೆಗೆ ತಾನು ಅಕ್ಷರವನ್ನು ಕಲಿತ ಶಾಲೆಗೆ ಏನಾದರೂ ಸಣ್ಣ ಪ್ರಮಾಣದಲ್ಲಿ ಸೇವೆ ಮಾಡಬೇಕು, ಕಲಿಕೆಗೆ ಬಡತನ ಅಡ್ಡಿಯಾಗಬಾರದು ಎಂಬುವ ಉದ್ದೇಶದಿಂದ ಅತ್ತಿಬೆಲೆ ಶ್ರೀ ಜಯಬಾರತಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಟ್ಟಿಗೆ ಸೇರಿ ಶ್ರೀ ಜಯಬಾರತಿ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ಸಂಘ ಎಂದು ಸ್ಥಾಪಿಸಿಕೊಂಡು ಕಳೆದ ಐದಾರು ವರ್ಷಗಳಿಂದ ಅತ್ತಿಬೆಲೆ ಶ್ರೀ ಜಯಬಾರತಿ ಪ್ರೌಢಶಾಲೆಯ ಸರ್ವತೋಮುಖ ಪ್ರಗತಿಗೆ ಕೈಜೋಡಿಸುತ್ತಾ ಬರುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಜಯಭಾರತಿ ಪ್ರೌಢಶಾಲೆ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಅತ್ತಿಬೆಲೆ ಶ್ರೀ ಜಯಭಾರತಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಬಡ ಕುಟುಂಬದ 20 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಶುಲ್ಕವನ್ನು ಪಾವತಿಸಲಾಯಿತು ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಮೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಹಾಗೆಯೇ ಕ್ರೀಡೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ಸಹ ಸಂಘದ ಪದಾಧಿಕಾರಿಗಳು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಜಯಭಾರತಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಕಿರಣ್ ಪ್ರಭಾಕರ್ ರೆಡ್ಡಿ, ಜಯಚಿತ್ರ, ಸನಾವುಲ್ಲಾ ಖಾನ್, ಮೂರ್ತಿ, ರೂಪಶ್ರೀ, ಶಿಲ್ಪಾ, ಜಯಶ್ರೀ, ವನಜಾಕ್ಷಿ, ಶಾಲೆಯ ಮುಖ್ಯೋಪಾಧ್ಯಾಯರಾದ ವೆಂಕಟೇಶ್, ದೈಹಿಕ ಶಿಕ್ಷಕರಾದ ರುದ್ರೇಶ್ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ಇತ್ಯಾದಿ ಸ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋ.
2024-25 ಸಾಲಿನಲ್ಲಿ ಓದ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಇದೇ ಶಾಲೆಯ ಹಳೆ ವಿದ್ಯಾರ್ಥಿಗಳು 92-93 ಬ್ಯಾಚಿನ ಹಳೆ ವಿದ್ಯಾರ್ಥಿಗಳು ಸಂಘ ಮಾಡಿಕೊಂಡಿದ್ದಾರೆ. ಅಲ್ಲಿ ಆಗಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳು ವಿದ್ಯಾದಾನ ಮಾಡ್ತಕ್ಕಂಥದ್ದು ಮತ್ತು ಎಸ್ಎಸ್ಎಲ್ಸಿನಲ್ಲಿ ಟಾಪರ್ ಆಗಿರ್ತಕ್ಕಂಥವರಿಗೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು, ಜೊತೆಗೆ ಕ್ರೀಡೆಯಲ್ಲಿ ಅತಿ ಸ್ಟೇಟ್ ಮತ್ತು ನ್ಯಾಷನಲ್ ವಿದ್ಯಾರ್ಥಿಗಳಿಗೆ ಧನಸಹಾಯ ಮಾಡ್ತಕ್ಕಂಥದ್ದು.
ನಾವು ಕಳೆದ ವರ್ಷದಿಂದ ಯಾರು ಈ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ, ಯಾರು ಫೀಸನ್ನು ಸಹ ಕಟ್ಟಲಿಕ್ಕಾಗೋದಿಲ್ಲ, ಫೀಸ್ ಕಟ್ಟದೆ ಏನು ಶಿಕ್ಷಣವನ್ನ ವಂಚಿತರಾಗ್ತಾ ಇದ್ದಾರೆ, ಅಂಥವ್ರಿಗೋಸ್ಕರ ನಾವು ನಮ್ಮ 1992-93 ಬ್ಯಾಚ್ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತೇಳಿ ಒಂದು ಸಂಘವನ್ನ ಮಾಡಿ ಅದರ ಮುಖೇನ ಕನಿಷ್ಠ ಒಂದು ವರ್ಷಕ್ಕೆ 20 ಮಕ್ಕಳನ್ನಾದರೂ ನಾವು ಫೀಸ್ ಕಟ್ಟಿ ಓದಿಸೋಣ ಅಂತೇಳಿ ನಮ್ಮ ಟ್ರಸ್ಟನ್ನು ಫಾರ್ಮ್ ಮಾಡ್ಕೊಂಡ್ವಿ. ಆ ರೀತಿಯಂತೆ ಕಳೆದ ವರ್ಷವೂ ಸಹ 17 ಜನಕ್ಕೆ ನಾವು ಫೀಸನ್ನು ಸ್ಪಾನ್ಸರ್ ಮಾಡಿದ್ವಿ.
ಈ ಸಾರಿಯೂ ಸಹ ಸುಮಾರು ಈಗ ನಮ್ಮ ಮೊದಲನೇ ಲಿಸ್ಟ್ನಲ್ಲಿ 16 ಜನನ ನಾವು ಆಯ್ಕೆ ಮಾಡಿದ್ದೀವಿ. ಆ 16 ಜನ ಆ ಮಕ್ಕಳ ಪೋಷಕರು ನಿಜವಾಗ್ಲೂ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಅವ್ರ ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಅಂತ ಮಕ್ಕಳನ್ನ ನಾವು ಆಯ್ಕೆ ಮಾಡಿ ಅವ್ರಿಗೆ ಸಂಪೂರ್ಣ ಫೀಸ್ ಏನು ಒಬ್ಬರಿಗೆ 7,500 ರೂಪಾಯಿ ಇದೆ, ಆ ಫೀಸನ್ನು ನಾವು ಭರಿಸ್ತಾ ಇದ್ದೀವಿ. ಫೀಸ್ ಜೊತೆಗೆ ಅವ್ರಿಗೆ ಬುಕ್ಸು ಸಿಗುತ್ತೆ, ಯೂನಿಫಾರ್ಮು ಸಿಗುತ್ತೆ. ಸೊ ಇವತ್ತು ಆ ನಿಟ್ಟಿನಲ್ಲಿ ಇವತ್ತು 16 ಜನಕ್ಕೆ ನಾವು ಈ ಫೀಸನ್ನ ಪೇ ಮಾಡ್ತಾ ಇದ್ದೀವಿ. ಇನ್ನೂ ಎರಡನೇ ಲಿಸ್ಟಲ್ಲೂ ಸಹ ಒಂದು ವೇಳೆ ಯಾರಾದರೂ ಕಟ್ಟಲಿಕ್ಕೆ ಆಗೋದಿಲ್ಲ, ಮತ್ತೆ ಇನ್ನು ಕೆಲವರು 2,000 3,000 ಕಟ್ಟಿ ಆಮೇಲೆ ಕಟ್ತೀನಿ ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ಹೊರಟಿರ್ತಾರೆ. ಆ ಥರದವರು ಸಹ ಯಾರಾದರೂ ಕಟ್ಟಲಿಕ್ಕೆ ಆಗದಂಥ ಪರಿಸ್ಥಿತಿಯಲ್ಲಿ ಅವರನ್ನು ಸಹ ಎರಡನೇ ಲಿಸ್ಟ್ನಲ್ಲಿ ಪರಿಗಣಿಸಿ ಅವ್ರಿಗೂ ಸಹ ನಾವು ಮುಂದಿನ ದಿನಗಳಲ್ಲಿ ಫೀಸನ್ನು ಕಟ್ಟಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡಿದ್ವಿ. ಇದರ ಜೊತೆಗೆ ಕಳೆದ ವರ್ಷನೇ ನಾವು ಘೋಷಣೆ ಮಾಡಿದ್ವಿ, ಪ್ರತಿಭಾ ಪುರಸ್ಕಾರ ಅಂದರೆ SSLCಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವಂಥ ವಿದ್ಯಾರ್ಥಿಗಳಿಗೆ ಕನ್ನಡ ಮೀಡಿಯಂ ಇರ್ಬೋದು, ಇಂಗ್ಲೀಷ್ ಮೀಡಿಯಂ ಇರ್ಬೋದು, ಫಸ್ಟ್ ಪ್ರೈಸ್ಗೆ 5,000, ಸೆಕೆಂಡ್ ಪ್ರೈಸ್ಗೆ 3,000, ಮತ್ತು ಥರ್ಡ್ ಪ್ರೈಸ್ಗೆ 2,000. ಮತ್ತು ಸ್ಪೋರ್ಟ್ಸಲ್ಲಿ ಯಾರು ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಇರ್ಬೋದು ಅಥವಾ ಸ್ಟೇಟ್ ಲೆವೆಲ್ಲಿ ಕಾಂಪಿಟೇಟ್ ಮಾಡಿರ್ತಾರೆ, ಆ ಸ್ಪೋರ್ಟ್ಸ್ ರೆಪ್ರೆಸೆಂಟ್ ಮಾಡಿರ್ತಕ್ಕಂಥ ಸ್ಟೂಡೆಂಟ್ಸ್ಗೂ ಸಹ ನಾವು ಪ್ರೋತ್ಸಾಹ ಧನವನ್ನು ಕಳೆದ ವರ್ಷ ಕೊಟ್ಟಿದ್ದೀವಿ. ಈ ವರ್ಷವೂ ಸಹ ಅದೇ ರೀತಿ ಮುಂದೆ ನಡೆಯುವ ಒಂದು ಫಂಕ್ಷನ್ನಲ್ಲಿ, ಶಿಕ್ಷಕರ ದಿನಾಚರಣೆಯ ಫಂಕ್ಷನ್ನಲ್ಲಿ ಅದನ್ನು ಹಂಚಬೇಕು ಅಂತೇಳಿ ನಾವು ಈಗಾಗಲೇ ಉದ್ದೇಶಿಸಿದ್ದೇವೆ. ಅತಿ ಮುಖ್ಯವಾಗಿ ಇವತ್ತೇನು ನಾವು ಕೇವಲ 92-93 ಬ್ಯಾಚ್ ಅಷ್ಟೇ ಅಲ್ಲ, ನಮ್ಮ ಇನ್ನೂ ಹಳೆಯ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ನಿಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, 1972, I repeat once again, 1972, ನಾವು ಸಹ ಹುಟ್ಟಿರಲಿಲ್ಲ. ಆವಾಗ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಯವರು ಸಹ ಬಂದಿದ್ದಾರೆ. ಯಾಕಂತಂದ್ರೆ ಈ ಶಾಲೆಗೆ ಅಪಾರವಾದಂಥ ಇತಿಹಾಸ ಇದೆ. 1953ರಲ್ಲಿ ಈ ಶಾಲೆ ಆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ವೈರಾಮಯ್ಯ ಫ್ಯಾಮಿಲಿ ಇರ್ಬೋದು, ನಮ್ಮ RG ಸಾಹೇಬರ ಫ್ಯಾಮಿಲಿ ಇರ್ಬೋದು, ಇನ್ನೂ ಹಲವಾರು ನಮ್ಮ ಅತ್ತಿಬೆಲೆಯ ಪ್ರಮುಖ ಫ್ಯಾಮಿಲಿಗಳು ಅವತ್ತು ಕೇವಲ ಅವರು ದುಡ್ಡನ್ನು ಕೊಟ್ಟು ಶಾಲೆ ಕಟ್ಟಿಲ್ಲ, ಈ ಶಾಲೆಗೆ ಮಣ್ಣನ್ನು ಒತ್ತಿದ್ದಾರೆ, ಕಲ್ಲುಗಳನ್ನು ಒತ್ತಿ ಈ ಶಾಲೆಯನ್ನ ಕಟ್ಟಿಸಿದ್ದಾರೆ. ಅವರೆಲ್ಲರ ಮಾಡಿದ ಪುಣ್ಯ ನಾವು ಇವತ್ತು ಆ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡಿದ್ದೇವೆ. ಇವತ್ತು ಅವರೆಲ್ಲರೂ ಸಹ ಅವರ ಫ್ಯಾಮಿಲಿಯಿಂದ ಒಂದು ಕುಡಿ ಬಂದಿರೋದು ಸಹ ನಮಗೆ ಸಂತೋಷದ ವಿಚಾರ. ಇಷ್ಟನ್ನು ಹೇಳ್ತಾ, ಇನ್ನೂ ಏನಾದರೂ ಈ ಸ್ಕೂಲ್ಗೆ ಹೆಚ್ಚಿನ ಹೆಚ್ಚಿನ ಸಹಾಯ ಸಹಕಾರ ಏನಾದರೂ ಬೇಕು ಅಂತಂದ್ರೆ ನಮ್ಮ 92-93 ಬ್ಯಾಚ್ ವಿದ್ಯಾರ್ಥಿಗಳು ಮಾಡಲು ಸಿದ್ಧರಿದ್ದೇವೆ. ಈಗಾಗಲೇ ಲ್ಯಾಬ್ ಬಗ್ಗೆ ನಾವು ಒಂದು ಚರ್ಚೆಯನ್ನು ಸಹ ಮಾಡ್ಕೊಂಡಿದ್ದೇವೆ. ಈ ಶಾಲೆಯಲ್ಲಿ ಲ್ಯಾಬ್ಗೆ ಬೇಕಾದಂಥ ಉಪಕರಣಗಳನ್ನು ನಾವು ಏನು ಉಪಕರಣಗಳು ಬೇಕೋ ಅದನ್ನ ಕೊಡಿಸ್ತೀವಿ ಅಂತೇಳಿ ಸಹ ಈಗ ಆಲ್ರೆಡಿ ತಿಳಿಸಿದ್ದೇವೆ. ಸೊ ಅದನ್ನ ಮಾನ್ಯ ನಮ್ಮ HM ಸಾಹೇಬರು ಅವರ ಭಾಷಣದಲ್ಲಿ ಹೇಳ್ತಾರೆ.
ಇದು ಎರಡನೇ ವರ್ಷ ನಾವು ಮಕ್ಕಳಿಗೆ ಫೀಸ್ ಸ್ಪಾನ್ಸರ್ ಮಾಡ್ತಾ ಇರೋದು. ಇಲ್ಲಿ ಮತ್ತೆ ಬಂದಿರೋದು ತುಂಬ ಸಂತೋಷ ಆಗ್ತಾ ಇದೆ. ಮತ್ತು ಈ ಮಕ್ಕಳಿಗೆ ಸಹಾಯ ಮಾಡೋಕ್ಕಾಗ್ತಾ ಇದೆಯಲ್ಲ ನಮ್ಮ ಟ್ರಸ್ಟ್ ಕಡೆಯಿಂದ ಅನ್ನೋದು ಇನ್ನೊಂದು ತುಂಬ ತುಂಬ ಒಂದು ಸಮಾಧಾನ ಕೊಡುವಂಥ ವಿಷಯ. ಈ ರೀತಿ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಮತ್ತು ನಮ್ಮ ಹೆಡ್ ಮಾಸ್ಟ್ರು, ಸ್ಟಾಫ್ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಈ ಮಕ್ಕಳಿಗೆ ಇಲ್ಲಿ ಬಂದಿರೋರ್ಗೆಲ್ಲರಿಗೂ ಒಂದು ಮಾತು, ನಿಮ್ಮ ತಂದೆ ತಾಯಿ ಕಷ್ಟದಲ್ಲಿದ್ದಾರೆ, ಅದಕ್ಕೋಸ್ಕರ ನಾವಿವತ್ತು ಫೀಸ್ ಪೇ ಮಾಡ್ತಾ ಇದ್ದೀವಿ. ನೀವು ಮುಂದೆ ಚೆನ್ನಾಗಿ ಓದಿ, ಇನ್ನು ನೀವು ದೊಡ್ಡವರಾದ್ಮೇಲೆ ಒಳ್ಳೆ ಕೆಲಸ ಎಲ್ಲ ಮಾಡಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿದ ಕಾಲಕ್ಕೆ ಇನ್ನೂ ನಿಮ್ಮಂಥ ಎಷ್ಟೋ ಜನರಿಗೆ ಈ ಶಾಲೆಗೆ ಸಹಾಯ ಮಾಡಬೇಕು. ಹಾಗೆ ಇನ್ನೂ ಈ ಒಂದು ಪ್ರೋಗ್ರಾಮ್ನ ನೋಡ್ತಾ ಇರೋರು, ಕೇಳ್ತಾ ಇರೋರಿಗೆ ಒಂದು ರಿಕ್ವೆಸ್ಟು, ನೀವು ಮುಂದೆ ಬಂದು ಈ ಸ್ಕೂಲಲ್ಲಿ ಓದಿರೋ ಹಳೆ ವಿದ್ಯಾರ್ಥಿಗಳು ನೀವು ಮುಂದೆ ಬಂದು ಈ ಥರ ಇನ್ನೂ ಏನಾದರೂ ಸಹಾಯ ಮಾಡೋಕ್ಕಾದರೆ ಈ ಸಂಸ್ಥೆಗೆ ತುಂಬ ಅನುಕೂಲ ಆಗುತ್ತೆ. ಈ ಥರ ಎಷ್ಟೋ ವಿದ್ಯಾರ್ಥಿಗಳಿಗೆ ಅವರು ಎಜುಕೇಷನ್ ಮುಂದುವರ್ಸೋದಕ್ಕೆ ಸಹಾಯ ಆಗುತ್ತೆ. ಸೊ ಇಲ್ಲಿ ಬಂದಿರೋ ಪೇರೆಂಟ್ಸ್ಗೂ ಅಷ್ಟೇ, ನಿಮಗೂ ಅಷ್ಟೇ, ನಿಮ್ಮ ಮಕ್ಕಳನ್ನ ಆದಷ್ಟು ಎನ್ಕರೇಜ್ ಮಾಡಿ. ನಮ್ಮಂಥವ್ರು ಯಾರಾದರೂ ಸಹಾಯಕ್ಕೆ ನಮ್ಮ ಟ್ರಸ್ಟ್ ಕಡೆಯಿಂದ ಅಥವಾ ಇನ್ನೂ ಬೇರೆ ವಿದ್ಯಾರ್ಥಿಗಳ ಕಡೆಯಿಂದ ಏನಾದರೂ ಒಂಚೂರು ಸಹಾಯ ಆಗೇ ಆಗುತ್ತೆ. ಸೊ ಹೀಗೆ ಮುಂದುವರಿಲಿ, ಅವರ ಎಜುಕೇಷನ್ ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ, ಕಂಟಿನ್ಯೂ ಆಗಲಿ. ಓದೋ ಮಕ್ಕಳಿದ್ದಾರೆ, ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ವಿದ್ಯೆ ನಿಂತು ಬಿಡಬಾರ್ದು ಮಧ್ಯದಲ್ಲಿ ಅನ್ನೋದು ಒಂದು ನಿಮ್ಮಲ್ಲಿ ಪೇರೆಂಟ್ಸಲ್ಲಿ ಒಂದು ರಿಕ್ವೆಸ್ಟು. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ thank you so much.
ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವಾಗ ನನಗೆ ಸ್ವಲ್ಪ ಇದು ಎದೆ ನೋವಿಂದ ಈ ವರ್ಷ ಬಿಡಿಸ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೀನಿ, ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು. ಇವಾಗ ನನ್ನ ಮಗ ಅದಕ್ಕಿಂತ ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ತಾನೆ. ನನಗೆ ಖುಷಿ ಆಗಿದೆ. 50,000 ನಾನು ಏನು ಮಡಿಕೊಂಡಿರೋ 50,000 40,000 ಕಟ್ತಾ ಇದ್ದೆ. ಆದರೆ ಇವಾಗ ಇಲ್ಲಿ 7,000 ಕಟ್ಟಿ ನಾನು ಓದಿಸ್ತಾ ಇದ್ದೀನಿ. ನನ್ನ ಮಗ ಇವಾಗ ಹೋಮ್ವರ್ಕು ಬರ್ಕೊತಾ ಇದ್ದಾನೆ, ನನಗೆ ಖುಷಿ ಆಗುತ್ತೆ. ಮನೆ ಹತ್ರ ಇರೋರೆಲ್ಲರೂ ಹೇಳ್ತಾರೆ, ಪರವಾಗಿಲ್ಲ ರಮ ಓದ್ತಾ ಇವಾಗ ಬರ್ಕೊಂತವನೆ, ಎಲ್ಲೂ ಹೋಗ್ತಾ ಇಲ್ಲ ಅಂತಾರೆ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ ಅಷ್ಟೇ. ಅದಕ್ಕೆ ಇವತ್ತು ತುಂಬ ಸಂತೋಷ ಆಗ್ತೈತೆ ನನಗೆ.
ಪ್ರೋಗ್ರಾಮ್ಸು ನಡೆಸಿದ್ದಾರೆ ರಾಮಕೃಷ್ಣ ಆಶ್ರಮದ ಪರವಾಗಿ. ವಿವೇಕಾನಂದ ಜಯಂತಿ ಇತರ ಕಾರ್ಯಕ್ರಮಗಳು ನಡೆಸ್ಕೊಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಈಗ ಇನ್ನೂ 20 ಗುಂಟೆ ಜಾಗ ಇದೆಯೋ ಏನಿದೆಯೋ ಸ್ಕೂಲ್ಗೆ, ಅದು ಬಂದು ಇದಕ್ಕೆ ಸೇರಿಕೊಳ್ಳುತ್ತೆ. ಬಿದಿರುಗುಟ್ಟೆ ಪಕ್ಕದಲ್ಲಿ ಇನ್ನೊಂದು ಬರುತ್ತಲ್ಲ, ಜಿಲ್ಲಾ ಅಲ್ಲಲ್ಲ ಅಲ್ಲ, ಇಲ್ಲೇ ನೆಕ್ಸ್ಟ್ ಡೇ ಬರುತ್ತೆ ಇಂಗ್ಲಿಬೆಲ್ಲಿ. ಆ ಜಾಗದಲ್ಲಿ ನಾವು ನೀವಿರೋರೆಲ್ಲ ಪ್ರೋತ್ಸಾಹ ಕೊಟ್ಟು ನಮ್ಮ ಈ ಶಾಲೆಯಲ್ಲಿ ಓದಿರುವಂಥ ವೈರಮ್ಮಯ್ಯ ಅವರ ಫ್ಯಾಮಿಲಿಯವರೆಲ್ಲ ಪ್ರೋತ್ಸಾಹ ಕೊಡ್ತೀವಿ. ಅದರಲ್ಲಿ ನಾವು ಹೆಚ್ಚಿನ ಇದರದ್ದು ಮ್ಯಾನೇಜ್ಮೆಂಟೆಲ್ಲ ಭವಾನಿಗೆ ಒಪ್ಸೋದಕ್ಕೆ ಹೇಳ್ತೀವಿ. ನಾವೆಲ್ಲ ಒಂದು ಸಲ ಮಾತಾಡಿ ಅದ್ರ ಬಗ್ಗೆ ಎಲ್ಲಿ ಯಾವ ಸರ್ವೆ ನಂಬರ್ ಉಳ್ಕೊಂಡಿದೆ, ಅದೇ ಯಾರು ಒತ್ತುವರಿ ಮಾಡಿದಾರೋ ನಿಮಗೆಲ್ಲ ಈಗಿರೋ ಸ್ಟೂಡೆಂಟ್ಸ್ ಎಲ್ಲ ಪ್ರೋತ್ಸಾಹ ಕೊಟ್ಟು ಅದನ್ನ ಮುಂದುವರ್ಸೋಕ್ಕೆ ನಮಗೊಂದು ಬೆನ್ನೆಲುಬಾಗಿ ನಿಂತ್ಕೊತೀರಾ ಅಂದರೆ ನಾವೆಲ್ಲ ನಮ್ಮ ವೈರಮಯ್ಯ ಫ್ಯಾಮಿಲಿಯಲ್ಲಿ ಸುಮಾರು ಜನ ಇದ್ದೀವಿ. ಎಲ್ಲರೂ ಈ ಸ್ಕೂಲಲ್ಲಿ ಓದಿರೋರು ಒಂದು 15-20 ಜನ ಇದ್ದೀವಿ. ಎಲ್ಲರೂ ಸೇರಿಕೊಂಡು ನಮಗೆ ಪರಿಚಯ ಇರುವಂಥವ್ರು ಎಲ್ಲನೂ ಸಹಾಯ ಮಾಡ್ತಾರೆ ಅಂತ. ಈ ಸ್ಕೂಲಿನ ಬಗ್ಗೆ ನಮ್ಮ ತಂದೆ ತುಂಬ ನೋವು ಪಟ್ಟು ಇದು ಮಾಡಿದ್ದಾರೆ. ಈಗ ಇದರಿಂದ ನಮ್ಮ ಮಕ್ಕಳಿಬ್ಬರು ಬರ್ತಾ ಇರೋದ್ರಿಂದ ಈ ಶಾಲೆಯಲ್ಲಿ ಓದಿ.
ನಮಗೆ ಗೊತ್ತೀಗ ಯಾವ ಥರ ಫೀಲ್ ಆಗ್ತಾ ಇದೆ ಅಂತ. ಈ ಲೆವೆಲಿಗೆ ರೀಚ್ ಆಗಬೇಕು ಅಂದ್ರೆ ನಾವು ಓದಿದ್ದು ಕನ್ನಡ ಮೀಡಿಯಮಲ್ಲೇ. ಆದರೆ ಅವಾಗ ಸ್ಟಾರ್ಟ್ ಆಗಿ ಒಂದೆರಡು ವರ್ಷ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಆಗಿದ್ವಿ. ಬಟ್ ನಮ್ಮ ಕನ್ನಡನೇ ನಾವು ಇಲ್ಲಿ ಓದಿ ಎಷ್ಟು ನಮಗೆ ಒಂದು ಹೆಮ್ಮೆ ಅಂದರೆ ನಿಮ್ಮ ಮಕ್ಕಳಿಗೆ ಅದನ್ನು ಕಲಿಸ್ಬೇಕು. ಈಗ ಇವರು ಒಂದು ಮಾಡ್ಕೊಂಡು ಗ್ರೂಪು ಒಂದು 20 ಜನಕ್ಕೆ ನಮ್ಮ ಡೊನೇಟ್ ಅದು 40 ಆಗಬೇಕು. ಒಬ್ಬೊಬ್ಬ ಮಕ್ಕಳಿಗೂ ನೀವು ಹೇಳಬೇಕು ಏನು ರೀಸನ್ನು, ಯಾಕೆ ನಮಗೆ ಕಷ್ಟ ಇದ್ದು ಇವ್ರು ನಮಗೆ ಫೀಸ್ ಕಟ್ತಾವ್ರೆ, ನೀವು ಈ ಥರ ಒಬ್ಬೊಬ್ಬರು ನಾಲ್ಕು ನಾಲ್ಕು ಜನ ಓದಿಸ್ಬೇಕು, ಓದಿರೋ ಸ್ಕೂಲ್ ಮೇಲೆ ಗೌರವ ಇರಬೇಕು, ಆ ಥರ ಅದನ್ನು ನೀವು ಟೀಚ್ ಮಾಡಬೇಕು. ಒಂದಿನ ಹೇಳೆ ಅವ್ನ ದಾರಿಗೆ ಹಿಡ್ದವನೇ ಬಿಡು, ಒಂದಿನ ಹೇಳೋದು ಅಂತ ಆ ಥರ ಅಲ್ಲ. ದಿನ ಅಡುಗೆ ಮಾಡ್ತೀರ ತಾನೇ ಮನೇಲಿ ನೀವು, ಇವತ್ತು ತಿಂದಿದ್ದು 3 ದಿನಕ್ಕೆ ತಿನ್ನೋಕ್ಕಾಗಲ್ಲಲ್ಲ, ದಿನ ಹೇಳ್ತಾ ಇರಬೇಕು, ಪಾಸಿಟಿವ್ ಆಗಿರಬೇಕು. ನೆಗೆಟಿವ್ ಅಯ್ಯೋ ಏನು ಹಾಳಾಗೋಗಿದ್ದಾನೆ ಹೋಗ್ಲಿ ಬಿಡು ಅಂತ ತಲೆಯಲ್ಲಿ ಇಟ್ಕೋಬಾರ್ದು. ನೀವು 100% ಪಾಸಿಟಿವ್ ಆಗಿ ಹೇಳಿ, 1% ನೆಗೆಟಿವ್ ಹೇಳಿದ್ರೆ ನೆಗೆಟಿವ್ ಹೈಲೈಟ್ ಆಗುತ್ತೆ. ಸೊ 101% ಪಾಸಿಟಿವ್ ಇರಬೇಕು. ಏನಕ್ಕೆ ನಾವು ಇಲ್ಲಿಗೆ ನಿಂತಿದ್ದೀವಿ, ನಾವು ಓದಿರೋದು ಕನ್ನಡ ಮೀಡಿಯಮ್, ಎಲ್ಲ ದೇಶದಲ್ಲೂ ನಮ್ಮ ಕಂಫರ್ಟಬಲ್ ನಾವು ಮ್ಯಾನೇಜ್ ಮಾಡ್ಕೊಂಡು ಬರ್ತೀವಿ. ಒಬ್ಬಳನ್ನೇ ಬಿಡ್ತೀರಾ, ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಬರ್ತೀವಿ. ಆ ಥರ ಒಂದು ಸೆಂಟಿಮೆಂಟ್, ಆ ಥರ ಒಂದು ಭೂಮಿ ಇದ್ರದ್ದು ಪವರ್ ಸ್ಕೂಲಿಗೆ ಇದ್ದಂತಲ್ಲ. ಆ ಟೀಚರ್ಸ್ ಎಫರ್ಟ್ ಇರ್ಬೋದು. ನಾನು ಬ್ಯಾಚು ಬಂದಾಗ 90 ನಾವು ಬಿಡೋಕ್ಕೆ ಹೋದಾಗ ಅವರು ಇವರು PT master ನಮ್ಗೆ ಅವಾಗ ಹೊಸ್ದಾಗಿ ಬಂದಿದ್ರು. ಎಲ್ಲ ಯಾವ ಲೆವೆಲ್ಗೆ ಅಂದರೆ ಇವ್ರಿಗೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮ್ಮ ಮಕ್ಳಿಗೂ ಆ ಥರ ಆಗಿರುತ್ತೆ. ಸೊ ಆ ಪವರ್ ನಿಮ್ಮ ಮಕ್ಕಳ ಪೇರೆಂಟ್ಸ್ ಕಲಿಸ್ಬೇಕು. ಸೊ ಒಂದು ಅಯ್ಯೋ ಇವ್ನು ಹಿಡಿತಾವನೆ ಬಿಡು ಆ ಥರದ್ದೆಲ್ಲ ಅಲ್ಲ, ನೀವು ಪಾಸಿಟಿವ್ ಆಗಿ ಮಕ್ಕಳಿಗೆ ಒಳ್ಳೆ ಮಕ್ಕಳಾಗಿ ಒಳ್ಳೆ ಮಕ್ಕಳಾಗಿ ಅಂತ ನೀವು ಮನ್ಸಲ್ಲಿ ಅನ್ಕೊಬೇಕು, ಅವ್ರಿಗೊಂದು ಆ ಥರ ಇರಬೇಕು ತಲೆಯಲ್ಲಿ. ಸೊ ಹಾಗಾಗಿ ಇವ್ರೊಂದು ಮಾಡ್ಕೊಂಡಿದ್ದಾರೆ. ನಾವು ಹಳಬರೆಲ್ಲ ಇವ್ರ ಜೊತೆಲಿ ಸೇರ್ಕೊತೀವಿ. ಈಗ 20 ಆಗಿರೋದು ಒಂದು 40 ಮಾಡ್ತೀವಿ ನಾವು.
ನಿಮ್ಗೇನು ಹೆಲ್ಪ್ ಇದ್ರೂ ಕೇಳಿ, ನಮ್ಮ ಕೈಲಾಗಿ ನಾವು ಸಹಾಯ ಮಾಡ್ತೀವಿ.
ಇಳಿಸ್ಬಿಟ್ಟು ಆಮೇಲೆ ಆಫೀಸ್ ಹತ್ರಕ್ಕೆ ಬಾ. ಇವ್ರದ್ದಿರೋದು ಇಗ್ಲೂರು ಇಪ್ಕಾ ಮಾರ್ಕೆಟಿಂಗ್.
ಇದು ನಮ್ಮ ತಾತ ಈ ಥರ ಭಾಷಣ ಮಾಡ್ತಾರೆ, ನಾವು ನಿಜ ಅನ್ಕೊಂಡಿರ್ಲಿಲ್ಲ ಹಿಂಗೆ ಮಾಡ್ತೀವಿ ಅಂತ.
ಇಪ್ಕಾ ಮಾರ್ಕೆಟಿಂಗ್ ಅವ್ರು ಬಂದು ಇಗ್ಗಲೂರು.
ಈ ಕ್ರೆಡಿಟ್ಸ್ ಎಲ್ಲ ಇವ್ರಿಗೆ ಹೋಗ್ಬೇಕು, ನಮಗಿಂತ ಇವ್ರು ಜೂನಿಯರ್ಸು, ನಾವೆಲ್ಲ ಏನು ಸೀನಿಯರ್ಸ್ ಮಾಡಲಿಲ್ಲ ಅನ್ನೋದೊಂದು ಬೇಜಾರು.
ನಿನ್ಗೆ ಈಗ ನಂಬರ್ ನನಗೆ ವಾಟ್ಸಪ್ ಬರುತ್ತಲ್ವ, ಅಲ್ಲಿ ತಿರುಪೇಶ್ ಅವ್ರಿಗೆ ಫೋನ್ ಮಾಡಿ ಬರ್ತಾ ಈಗ ಜಯನಗರ ಇಳಿಸ್ಕೊಂಡು ಆಫೀಸ್ ಹತ್ರ ಬಾ.
ಬಟ್ ಇವ್ರ ಜೊತೆ ನಾವು ಜಾಯಿನ್ ಆಗ್ತೀವಿ. ಹಾಗೆ ಇನ್ನೊಂದಷ್ಟು ನನ್ನ ಗ್ರೂಪ್ ಮಾಡಿಕೊಂಡು ಇನ್ನೊಂಚೂರು ಏನು ಫೆಸಿಲಿಟಿ ನಿಮ್ಮ ಮಕ್ಕಳಿಗೆ ಬೇಕೋ ಅದೆಲ್ಲ ನಾವು ಮಾಡ್ತೀವಿ.
ಮತ್ತೆ ಅವ್ರ ಗೋಡನಲ್ಲಿ ಇಳಿಸ್ಕೊಂತಾರೆ, ಅಂಗಡಿ ಹತ್ರ ಕೂರ್ಲಿಗೆ ಬಂದು ಅವ್ರ ಗೋಡನು ಅಲ್ಲಿ ಕೊಟ್ಬಿಡೋದು.
ನಿಮ್ಮ ಮಕ್ಕಳು ನಮ್ಮ ಮಕ್ಳ ಥರನೇ ಬೆಳೆಸ್ತೀವಿ, ಅದನ್ನು ವರಿ ಮಾಡ್ಕೊ. ಆದರೆ ಓದಬೇಕು.
ಕೊಟ್ಬಿಟ್ಟು ಸೀದಾ.
ಅಡ್ಡದಾರಿ ಹಿಡಿದ್ರು ಅದು ನಿಮ್ಮ ಮಗ ಆಗಿರ್ಬೋದು, ಅವ್ರ ಮಗ ಆಗಿರ್ಬೋದು, ತಟ್ಟಬೇಕಲ್ಲೇ. ಯಾರು ಯಾರು ಪೊಲೀಸ್ ಕೇಸ್ ಹೋಗುತ್ತೆ, ನಾನು ಸಾಲ್ವ್ ಮಾಡ್ತೀನಿ ಅದನ್ನ. ಆ ಥರ ದಾರಿ ಹಿಡಿಬಾರ್ದು ಮಕ್ಕಳನ್ನ. ಈಗ ಹಾಡು ಹಾಡಿದ್ರಲ್ಲ ನಿತ್ಯೋತ್ಸವ, ಯಾರು ಬರ್ದಿದ್ದು? ಅದು ಓಲ್ಡ್ ಸ್ಟೂಡೆಂಟ್ ಹೇಳ್ತಾರೆ, ನ್ಯೂ ಸ್ಟೂಡೆಂಟ್ಸ್ ಹೇಳ್ತಾ ಇಲ್ಲ ಯಾರು. ಯಾರು ಬರ್ದಿರೋದು ನಿತ್ಯೋತ್ಸವ ಹಾಡಿದ್ರಲ್ಲ ಹಾಡು? ಯಾರನ್ನ ಸ್ಟೂಡೆಂಟ್ಸ್ ಹೇಳ್ರಿ, ಯಾರು?
ತರಕಾರಿಗಳಿಗೆ ಮತ್ತು ಹೂಗಳಿಗೆ ಎಲ್ಲದಕ್ಕೂ ಸ್ಪ್ರೇ ಮಾಡೋ ಕಂಪ್ನಿ ಇದು, ಪೆಸ್ಟಿಸೈಡ್ಸ್ ಕಂಪ್ನಿ. ಇದು ಇಂಡಿಯಾದಲ್ಲೇ ಟಾಪ್ ಇರೋದು. ಮತ್ತು ಮೇನ್ಲಿ ಬ್ರ್ಯಾಂಡ್ ಅಂತ ಬಯೋಜೆಮ್ ಬ್ರ್ಯಾಂಡ್ ಅಂತ ಇರೋದು. ಬಯೋಜೆಮ್ ಒಂದು ಟಾನಿಕ್ಕು, ಅದು ಭಾಳ ಹೆಸರು ಮಾಡಿದೆ. ಅದಕ್ಕೋಸ್ಕರನೇ ಎಲ್ಲ ಒಂದೊಂದು ಪ್ಲೇಸಲ್ಲಿ ವರ್ಷ ವರ್ಷ ಸ್ಕಾಲರ್ಶಿಪ್ ಅಂತ ಕೊಡ್ತಾರೆ. ಇವಾಗ ಅತ್ತಿಬೆಲೆಯಲ್ಲಿ ಹೇಳಿದ್ದಾರೆ ನನಗೆ ಕೊಡೋಣ ಅಂತ. ಪ್ರತಿ ಸ್ಟೂಡೆಂಟ್ಸ್ಗೆ ಒಂದು 2500 ಅಮೌಂಟ್ ಕೊಡ್ತೇವೆ. ಅಂದರೆ ಟಾಪ್ ಹೈಯೆಸ್ಟ್ ಸ್ಕೋರರ್ಸ್ಗೆ.
ಎಲ್ಲರೂ ಕಾಂಪೀಟ್ ಮಾಡ್ಬೇಕು ಅವಾಗ.
ನೈನ್ತ್ ಪಾಸ್ ಔಟ್ ಆಗಿ 10th ಬಂದಿರ್ತಾರಲ್ಲ, ಆ 10th standard students
ಅವ್ರಿಬ್ರು ವೀಕ್ ಮತ್ತೆ 10 ಜನ ಕೊಡ್ಬೇಕು. ಅದ ಲೆವೆಲ್ ಓದ್ಬೇಕು.
ಅಲ್ಲ, 10th presently 10th
9th 9 pass out.
9 pass out
ಎಲ್ಲರಿಗೂ ಕೊಡ್ಬೇಕಾಗುತ್ತೆ ಅವಾಗ. ನೀವೆಲ್ಲರೂ ಚೆನ್ನಾಗಿ ಎಲ್ಲರೂ
ಇಲ್ಲ, ಟಾಪ್ 10 ಸ್ಟೂಡೆಂಟ್ಸ್.
ಅಲ್ಲ ಟಾಪ್.
ಹನಿಯಲ್ಲಿ ಕೂಡಿದ್ರೆ ಬಳ್ಳಣ್ಣವ್ರಿಗೆ ಇವತ್ತು ನಾವು ಏನ್ ಮಾಡ್ತಾ ಇದ್ವಿ, ಅದಕ್ಕೆ ಇನ್ನೊಬ್ರು ಕೈ ಜೋಡಿಸಿದ್ದಾರೆ. ನಿಜವಾಗ್ಲೂ ಮೆಚ್ಚುವಂತ ಕಾರ್ಯ. ನೈನ್ತ್ ಸ್ಟ್ಯಾಂಡರ್ಡ್ಗೆ ನೈನ್ತ್ ಇಂದ 10th ಯಾರು ಬರ್ತಾರೆ, 10 ಜನಕ್ಕೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, 2,500 ರೂಪಾಯಿದು. ಅದು ನಿಮ್ಮ ಭವಿಷ್ಯಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಅವರಿಗೆ ಮನಸ್ಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಅವರ ಕಂಪ್ನಿ ಇನ್ನೂ ಒಳ್ಳೆ ಎತ್ತರಕ್ಕೆ ಬೆಳೀಲಿ, ಒಳ್ಳೆ ಹೆಸರನ್ನ ಮಾಡಿ.
ಜಯಭಾರತಿ ಶಾಲೆ ಅಂತಂದ್ರೆ ಒಂದು ಮಹಿಮೆ. ಮಹಿಮೆ ಯಾವ ರೀತಿ ಇದೆ ಅಂತಂದ್ರೆ, ಅದು ನನ್ನ ಲೈಫಲ್ಲಿ ನಾನು ಅನುಭವಿಸ್ಬಿಟ್ಟಿದ್ದೇನೆ. ಈ ಶಾಲೆ ಸ್ಥಾಪನೆ ಆಗಿದ್ದು 1951ರಲ್ಲಿ. ನೋಡಿ, ನೆನ್ಪಿಟ್ಕೊಳ್ಳಿ, ಜ್ಞಾಪಿಸ್ಕೊಳ್ಳಿ, ಸ್ವಲ್ಪ ರಿಕಾಲ್ ಮಾಡ್ಕೊಳ್ಳಿ. 1951ನಲ್ಲಿ, 1951ರಲ್ಲಿ, 1951ರಲ್ಲಿ ಸ್ಥಾಪನೆ ಆಗಿದ್ದು. ಯದ್ಲಪ್ಪನವರು ಮತ್ತೆ ನಮ್ಮ ವೈ ರಾಮಯ್ಯನವರು ಅಂತ ಹೇಳ್ಬಿಟ್ಟು ಅವರು ಇವಾಗಲೂ ನನ್ನ ಕಣ್ಣೆದುರುಗಡೆ ಐತೆ ಅವರ ಚಿತ್ರ. ಯಾರ ಚಿತ್ರ ಗೊತ್ತಲ್ಲ? ವೈ ರಾಮಯ್ಯನವರ ಚಿತ್ರ ನನ್ನ ಕಣ್ಣಲ್ಲೇ ತುಂಬಿಕೊಂಡಿದೆ. ನಿಜವಾಗ್ಲೂ ವಾಸ್ತವಾಂಶ, ಸತ್ಯ ಸಂಗತಿ ಹೇಳ್ತಿರ್ತಕ್ಕಂಥದ್ದು ಇದು. ನಾನು ಯಾವುದೇ ಒಂದು ಇವ್ರನ್ನ ಮೆಚ್ಚಿಸಕ್ಕೆ ನಾನು ಹೇಳ್ತಿಲ್ಲ. ಯಾಕಪ್ಪ ಅಂತಂದ್ರೆ, ನಾನು 1993ಯಲ್ಲಿ ಬಂದಿದ್ದೆ ಈ ಶಾಲೆಗೆ. 92-93 batch B.Ed ನಂದು. ಆಗ ನನಗೆ ಜಯಭಾರತಿ ಶಾಲೆ ಋಣ ಇತ್ತು.
ಈ ಋಣಾನುಬಂಧ ಯಾವ ಜನ್ಮದಲ್ಲಿ ಇತ್ತೋ ಗೊತ್ತಿಲ್ಲ. ಯಾವ ರೀತಿ ಬಂತಪ್ಪ ಅಂತಂದ್ರೆ, ಬಿ.ಎಡ್ ಓದೋದಕ್ಕೆ ನಾನು BS college, Jayanagar fourth ಕಾಲೇಜಲ್ಲಿ ಬಿ.ಎಡ್ ಮಾಡಿದ್ದು. ನಮ್ಮ ಅಕ್ಕ ಇಲ್ಲಿ ಹೊಸೂರಲ್ಲಿ ಒಬ್ಬರಿದ್ದಾರೆ, ಅಕ್ಕ ಇದೆ, ಒಂದು ತಂಗಿ ಒಂದು. ಸಂಡೇ ಸ್ಯಾಟರ್ಡೆ ಊಟಕ್ಕೆ, ಬಟ್ಟೆ ವಾಶ್ ಮಾಡ್ಕೊಳ್ಳೋಕೆ, ಸ್ನಾನಕ್ಕೆ ಅದಕ್ಕೆ ಬರ್ತಾ ಇದ್ದೆ. ಆಗ ಈ ಜಯಭಾರತಿ ಸ್ಕೂಲ್ ದೊಡ್ಡದಾಕಾರವಾಗಿತ್ತು. ಇನ್ನು ಹುಡುಗರು ಮಾರ್ನಿಂಗು ಮತ್ತೆ ಈವ್ನಿಂಗು ಹುಡುಗರು ಬರುವಾಗ ಮತ್ತೆ ಮನೆಗೆ ಹೋಗುವಾಗ ಒಂದು ರೀತಿ ದೊಡ್ಡ ಸಂತೆ, ದೊಡ್ಡ ಜಾತ್ರೆ, ದೊಡ್ಡದಾದಂತ ಜಾತ್ರೆ. ಜಾತ್ರೆ ಅಂದ್ರೆ ನೋಡೋಕೆ ಒಂದು ಸಂತೋಷ, ತುಂಬಾ ಸಂತೋಷ ಆಗೋದು. ಆ ತರ ಇತ್ತು. 1600ರಿಂದ 1700 ಸ್ಟ್ರೆಂತ್ ಇದ್ದಿತ್ತು ಅವಾಗ ಆ ಜಯಭಾರತಿ. ಇಡೀ ತಾಲೂಕಲ್ಲಿ, ಅತ್ತಿಬೆಲೆಗಲ್ಲ, ಇಡೀ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಮತ್ತೆ ರಾಜ್ಯದಲ್ಲಿ ಹೆಸರುವಾಸಿ ಪಡೆದಂತ ಶಾಲೆ ಇದು. ಈ ಶಾಲೆಯಲ್ಲಿ ಓದಿದಂತ ಮಕ್ಕಳು ಎಲ್ಲೆಲ್ಲಿ ಯಾವ್ಯಾವ ಸ್ಥಾನಗಳನ್ನು ಅಲಂಕರಿಸಿದ್ರು ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಚೀಫ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದಾರೆ. ಚೀಫ್ ಸೆಕ್ರೆಟರಿ ಆಗಿ ಮತ್ತೆ ನಮ್ಮ ಡಾಕ್ಟರ್ಸು, ನರರೋಗ ತಜ್ಞರು ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಆಗ ನಾನು ಬಂದಿದ್ದು 93ಗೆ. ನಾನು ಇಲ್ಲಿ ಸ್ಕೂಲ್ ಒಳಗಡೆ ಬಂದ್ರೆ ಅದು ಸರಿ, ಹೊಸೂರು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದು ಈ ಸ್ಕೂಲ್ ಕಡೆಗೆ ಗಮನ ಹರಿಸ್ಬಿಟ್ಟು ಸೇರಿದ್ರೆ ಇಲ್ಲ ಸ್ಕೂಲಿಗೆ ಸೇರ್ಬಿಡ್ಬೇಕು ಅಂತ ಅನ್ಕೊಂಡು ಹೋಗ್ತಿದ್ದೆ, ಅನ್ಕೊಂಡು ಬರ್ತಿದ್ದೆ. ನೋಡಿ, ಭಗವಂತ ಅದಕ್ಕೆ ಒಂದು ತಳ್ಳಿಬಿಟ್ಟು ಫಸ್ಟ್ ಜಿಗಣಿ ಕಳಿಸ್ತು ಸ್ವಾಮಿ ವಿವೇಕಾನಂದ, ಸಾರಿ, ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆ ಅಂತ ಹೇಳ್ಬಿಟ್ಟು ಒಂದು 2.5 ತಿಂಗಳು ಕೆಲಸ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿಂದ ಎಳ್ಕೊಂಡ್ ಬಂದ್ಬಿಟ್ಟು ಜಯಭಾರತಿ. ನಾನು ಅನ್ಕೊಂಡು ಹೋಗ್ತಾ ಇದ್ದೆ, ಅನ್ಕೊಂಡು ಬರ್ತಿದ್ನಲ್ಲ. ಹಾಗೇನೆ ಯಾರ್ದೋ ಮುಖಾಂತರ ಜಯಭಾರತಿ ಸ್ಕೂಲ್ಗೆ ಹೋಗು ನೀನು ಅಂತ ಹೇಳ್ಬಿಟ್ಟು ಒಂದು ವಾಣಿ ಬಂದು ಹೇಳ್ತು. ಆ ವಾಣಿ ಪ್ರಕಾರ ನಾನು ಬಂದ್ಬಿಟ್ಟೆ. ಅವಾಗ ನಮ್ಮ ವೈರಾಮಣ್ಣವರೇ ಅಧ್ಯಕ್ಷರಾಗಿದ್ದಿದ್ದು. ಅವರು ಉಡುಗೆ ತೊಡುಗೆ ಹೇಗಿತ್ತು ಅಂತಂದ್ರೆ, ಪಂಚಿ ಕಟ್ಕೊಳ್ಳೋರು, ಶರ್ಟ್ ಹಾಕೊಳ್ಳೋರು, ವೈಟ್ ವೈಟು ಟೋಪಿ ಹಾಕೊಳ್ಳೋರು, ಗಾಂಧಿ ಟೋಪಿ. ಬರ್ತಾ ಇದ್ರೆ ಎಲ್ಲರಿಗೂ ಒಂದು ರೀತಿ ಗಾಂಭೀರ್ಯತೆ, ಗಾಂಭೀರ್ಯತೆ, ಒಂದು ಗೌರವ, ಗೌರವ ತಾನೇ ತಾನೇ ಬರೋದು. ಅವರ ನೋಡಿದ ತಕ್ಷಣ ತಾನೇ ತಾನೇ ಬರೋದು ಗೌರವ. ಅವರು ನಾವು ಬಂದ ಹೊಸದರಲ್ಲಿ ನಾನು ದೇವರ ಕೈ ಮುಗಿತಾ ಇದ್ದೆ. ನಾನು ಎಲ್ಲೋ ಇದ್ದಂತ ಹುಡುಗನ ತಗೊಂಡು ಜಯಭಾರತಿಗೆ ಹಾಕಿ ಇಂಥ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ನಡುವೆ ಅನುಭವ ಪಡುವಂಗೆ ಮಾಡ್ಕೊಟ್ಟಿದ್ಯಲ್ಲಪ್ಪ ಭಗವಂತ, ನಿನಗೆ ಹ್ಯಾಟ್ಸಪ್ ಅಂತ ಹೇಳ್ಬಿಟ್ಟು ಭಗವಂತನಿಗೆ ಕೈ ಮುಗಿತಾ ಇದ್ದೆ. ಆ ಒಂದು ಋಣ ಬಂದ ಜಯಭಾರತಿ. ಈಗಲೂ ಅಷ್ಟೇ, ನಾವು ಬಸ್ಸಲ್ಲಿ ಹೋಗುವಾಗ ಬೆಂಗಳೂರು ಅಥವಾ ಬೆಂಗಳೂರಿಂದ ಅತ್ತಿಬೆಲೆಗೆ ಬರುವಾಗ ಆ ಜಯಭಾರತಿ ಮುಖ, ಸ್ಕೂಲಿನ ಮುಖ ನೋಡಿ ಒಂದು ನಮಸ್ಕಾರ ಹಾಕೊಂಡು ಹೋಗೋದೇ ಇದೆ. ಆ ಭಾವನೆ. ಅದಕ್ಕೋಸ್ಕರ ಏನು ರತ್ನ ಅವ್ರು ಹೇಳಿದ್ರು, ಇದೊಂದು ಮಹಿಮೆ ಇದೆ ಅಂತ ಹೇಳ್ಬಿಟ್ಟು, ಜಯಭಾರತಿ ಮಹಿಮೆ ಇದೆ. ಆಮೇಲೆ ಇನ್ನೂ ಒಂದು ಹೇಳಬಾರ್ದು, ಸಂಘಕ್ಕಿನ ಹಲವಾರು ಇದನ್ನ ಏನೇನೋ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಆ ಒಂದು ತಾಯಿ ಜಯಭಾರತಿ ಜಗನ್ಮಾತೆ ಚಾಮುಂಡಿ ಅವರಿಗೆ ಅವಕಾಶ ಕೊಡ್ಲಿಲ್ಲ. ಇದು ನಿಲ್ಲಿಸ್ಕೊಂಡು ಬಂದಿದೆ. ಈ ಒಂದು ಸಂಸ್ಥೆ ಇನ್ನಷ್ಟು ಉದ್ಧಾರ ಆಗ್ಬೇಕು. ಆದ್ರೆ ಅಂತ ಯಾವುದೋ ಒಂದು ಕಾಲದಲ್ಲಿ ಆ ರೀತಿ ವಿಜಯನಗರ ಸಾಮ್ರಾಜ್ಯದ ರೀತಿ ಮೆರೆದಂತ ಒಂದು ಜಯಭಾರತಿ ಈಗ ಸ್ವಲ್ಪ ಕ್ಷೀಣಿಸ್ತಾ ಇದೆ.
ಆ ಕ್ಷೀಣಿಸಕ್ಕೆ ಬಿಡಬಾರದು ಅನ್ನೋದು ಒಂದು ಛಲ. ಆ ಛಲವನ್ನ ಇಟ್ಕೊಂಡು ನಮ್ಮ ಕಿರಣ್ ಮತ್ತು ಜಯಚಿತ್ರ ಮತ್ತೆ ಚಿತ್ರ ನಮ್ಮ ಅಕ್ಕನವರೆಲ್ಲರೂ, ಆ ಸಣ್ಣರವರು, ನಮ್ಮ ಮೂರ್ತಿರವರು ಎಲ್ಲರೂ ಸೇರ್ಕೊಂಡು ಇದನ್ನ ಮೊದಲ ರೀತಿ ತರಬೇಕು. ವಿಜಯನಗರ ಸಾಮ್ರಾಜ್ಯದ ರೀತಿ ಮತ್ತೆ ಜಯಭಾರತಿ, ಹಳೆ ಜಯಭಾರತಿ, ಹಳೆ ರೀತಿ ಯಾವ ರೀತಿ ಇತ್ತು ಆ ಸ್ಥಾನಕ್ಕೆ ಮತ್ತೆ ತರಬೇಕು ಅಂತ ಅಂದ್ಬಿಟ್ಟು ಛಲ ತೊಟ್ಟು ಬಂದಿದ್ದಾರೆ. ಈಗಿನ ಸ್ಟ್ರೆಂತ್ ನಮ್ಮ ಜಯಭಾರತಿಯಲ್ಲಿ 250 ಇದೆ. ಆದ್ರೂ ಲಾಸ್ಟ್ ಇಯರ್ 23 ಮತ್ತು 24ನೇ ಸಾಲಿನಲ್ಲಿ 10th standard result ಒಳ್ಳೆ ರಿಸಲ್ಟ್ ಬಂದಿದೆ. ಒಳ್ಳೆ ರಿಸಲ್ಟ್ ಅಂತಂದ್ರೆ 82 ಬಂದು 85. ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು 95 ಇತ್ತು. ಆದ್ರೆ ಇಬ್ಬರು ಹೆಣ್ಮಕ್ಳು ಕೈ ಕೊಟ್ಟರು, 95 ದಾಟ್ತಾ ಇತ್ತು ನಿಜವಾಗ್ಲೂ. ಆದ್ರೂ 82 ಅಂಡ್ ಆಡ್ ಬಂತು ರಿಸಲ್ಟ್. ನಮ್ಮ ಜಯಭಾರತಿ ಹಿಸ್ಟ್ರಿಯಲ್ಲಿ, ಇತಿಹಾಸದಲ್ಲಿ ಇಲ್ಲ ಆ ರಿಸಲ್ಟ್ ಅನ್ನ ಕೊಟ್ಟಿದ್ದೀವಿ. ಈ ವರ್ಷವೇ ಶತಾಯಗತಾಯ ಪ್ರಯತ್ನ ಮಾಡಿ 90 and above, 95 and above result ಅನ್ನ ಕೊಡಬೇಕು. ಜಯಭಾರತಿಯ ಒಂದು ಮಹಿಮೆಯನ್ನ ನಿಲ್ಲಿಸಬೇಕು, ಜಯಭಾರತಿಯ ಘನತೆ ಗೌರವಗಳನ್ನ ಕಾಪಾಡಬೇಕು ಅಂತ ಬಿಟ್ಟು ಛಲ ತೊಟ್ಟು ನಿಂತು ಕೆಲಸ ಮಾಡ್ತಾ ಇದ್ದೀವಿ. ನಾವು ಅಷ್ಟೇ ಈ ಜಯಭಾರತಿ ಶಾಲೆ ಒಳಗಡೆ ಬಂದ ತಕ್ಷಣ ಒಂದೇ ಒಂದು ಸೆಕೆಂಡ್ ಬಿಡುವಾಗಿರೋದಕ್ಕೆ, ಲೇಜಿ ಆಗಿರೋದಕ್ಕೆ ಮನಸ್ಸು ಬರಲ್ಲ. ನಾವು ಅನ್ಕೊಂಡ್ರು ನನ್ನ ಮನಸ್ಸು ಒಪ್ಪೋದಿಲ್ಲ. ಒಂದೊಂದು ಸೆಕೆಂಡ್ ಯಾವ್ದಾದ್ರು ಒಂದು ಚಿಕ್ಕ ಕೆಲಸ ಮಾಡೋಣ, ಯಾವ್ದಾದ್ರು ಒಂದು ಚಿಕ್ಕದು ವರ್ಕ್ ತಲ್ಲಿ ಇದ್ದಾಗ ಅನ್ನೋದೇ ಬರುತ್ತೆ ಹೊರತು ತಡಿಯಪ್ಪ ಈ ಪೀರಿಯಡ್ ಕಾಲ ಕಳೆಯೋಣ, ರೆಸ್ಟ್ ತಗೊಳ್ಳೋಣ, ಒಂಚೂರು ರಿಲ್ಯಾಕ್ಸ್ ಆಗೋಣ ಅನ್ನೋ ಮನಸ್ಸು ಬರೋದೇ ಇಲ್ಲ. ಅದು ಈ ಜಾಗದ ಮಹಿಮೆ. ಹಾಗಾಗಿ ಮಕ್ಕಳೇ, ನೀವು ಅಲ್ಲಿ ಪೋಷಕ ಬಂಧುಗಳು ಅಷ್ಟೇ ಇದನ್ನ ಯಾವುದೇ ರೀತಿಯಾದಂಥ ತಾತ್ಸಾರ ಮಾಡದೆ ನೋಡಿ. ನೀವು ಅಮ್ಮ ಹೇಳಿದ್ರು, ನನ್ನ ಮಗ SVT ಓದ್ತಾ ಇತ್ತು, 50,000 ರೂಪಾಯಿ ಫೀಸ್ ಕಟ್ತಾ ಇತ್ತು, ಅಲ್ಲಿ ಏನಂದ್ರೆ ಏನು ಹೇಳಿಕೊಡ್ತಿರ್ಲಿಲ್ಲ. ಅದೇ ಜಯಭಾರತಿಗೆ ಹಾಕಿದೆ, ಜಯಭಾರತಿಗೆ ಇನ್ನೂ ಒಂದು ತಿಂಗಳಾಗಿಲ್ಲ ಎಂಬ ಮಗು ಬಂದು ಈಗ ರಿಸಲ್ಟ್ ಇಲ್ಲೇ ಬಂತು. ಹಾಗಾಗಿ ಬೇರೆ ಇಂಗ್ಲಿಷ್ ಮಾಧ್ಯಮಗಳ ಸ್ಕೂಲ್ಗಳ ಪ್ರಭಾವದಿಂದ ಏನಾಯ್ತಪ್ಪ ಅಂತಂದ್ರೆ ಈ ಸ್ಟ್ರೆಂತ್ ಸ್ವಲ್ಪ ಕ್ಷೀಣಿಸ್ತಾ ಇದೆ. ಆದ್ರೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಟೀಚರ್ಸ್ ಛಲದಿಂದ ಪಣ ತೊಟ್ಟು ಕೆಲಸ ಮಾಡಿದ್ರೆ ಈಗಲೂ ಈ ಜಯಭಾರತಿಯನ್ನ ಹಳೆ ಕಾಲದ ಜಯಭಾರತಿ ಯಾವ ರೀತಿ ಇತ್ತು ಆ ಮಟ್ಟಕ್ಕೆ ತಗೊಂಡು ಹೋಗ್ಬೋದು, 100% ತಗೊಂಡು ಹೋಗ್ಬೋದು. ಹಾಗಾಗಿ ಈ ಎಲ್ಲ ಇಂಗ್ಲಿಷ್ ಮಾಧ್ಯಮಗಳ ಶಾಲೆಗಳಲ್ಲಿ ಯಾರನ್ನು ಪಾಠ ಪ್ರವಚನಗಳು ಮಾಡಲ್ಲ. ಗಂಟಾಕ್ಷವಾಗಿ ಹೇಳ್ತೀನಿ, ಬೇಕಾದ್ರೆ ಯಾರು ಬೇಕಾದ್ರೆ ಹೇಳ್ತೀನಿ, ಯಾರು ಮಾಡಲ್ಲ. ಯಾಕೆ ಮಾಡಲ್ಲ ಅಂತಂದ್ರೆ ಮಾಡುವಂತ ಟ್ಯಾಲೆಂಟ್ ಇರೋದಿಲ್ಲ, ಮಾಡುವಂತ ಎಫಿಷಿಯನ್ಸಿ ಅವರ ಹತ್ರ ಇರೋದಿಲ್ಲ ಟೀಚರ್ಸ್. ಅಂತ ಎಫಿಷಿಯನ್ಸಿ ಟೀಚರ್ಸ್ ಬರಲ್ಲ, ತಗೊಳ್ಳಲ್ಲ. ಎಫಿಷಿಯನ್ಸಿ ಟೀಚರ್ಸ್ ಅನ್ನು ತಗೋಬೇಕು ಅಂತಂದ್ರೆ ಅವ್ರಿಗೆ ಅಷ್ಟೇ ಕೈ ತುಂಬ ಸ್ಯಾಲರಿನ ಕೊಡ್ಬೇಕು, ಸ್ಯಾಲರಿ ಕೊಡೋದಿಲ್ಲ. ಹಾಗಾಗಿ 10, 15, 20 ಒಳಗಡೆ ಕೊಡ್ತಾರೆ ಸ್ಯಾಲರೀಸ್. ಅವಾಗ ಅಲ್ಲಿ ಕೆಲಸ ಮಾಡೋದಿಲ್ಲ. ಅವ್ರೇನ್ ಮಾಡ್ತಾರೆ, ತಾತ್ಸಾರ ಮಾಡ್ತಾರೆ. ಓದೋ ಮಕ್ಕಳು ಓದ್ಕೊಂಡು ಹೋಗ್ತಾ ಇರ್ತಾರೆ, ಓದದೇ ಮಕ್ಕಳು ಓದಿಸ್ಬೇಕಲ್ಲ, ಅದೇ ನಿಜವಾದಂತ ಒಂದು ಟೀಚಿಂಗು, ನಿಜವಾದಂತ ಟೀಚಿಂಗ್. ಆ ಕೆಲಸ ನಮ್ಮ ಜಯಭಾರತಿಯಲ್ಲಿ ನಡೀತಾ ಇದೆ. ಅದಕ್ಕೊಂದು ವದಂತಿ ಅಂದ್ರೆ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ಲಾಸ್ಟ್ ಇಯರ್ ಪೋಷಕ ಬಂಧುಗಳು ಸ್ವಲ್ಪ ಗಮನ ಇಡಬೇಕು. ಲಾಸ್ಟ್ ಇಯರ್ ಇಬ್ಬರು ಮಕ್ಕಳು, ಇಬ್ಬರು ಹುಡುಗರು ಬಹಳ ಬಹಳ ತಲೆಹರಟೆಗಳು ಅಂತಂದ್ರೆ ಅದು ಎಲ್ಲಾ ರೀತಿಯ ಅಭ್ಯಾಸಗಳು ಇತ್ತು. ಅವ್ರು ನೈನ್ತಲ್ಲಿ ಕೂರಿಸಿದ್ರು, ಫೇಲ್ ಮಾಡಿಸಿ, ಫೇಲ್ ಆಗಿ. ಆಮೇಲೆ ಏನೋ ನಾನೇ ಒಂದು ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ಅವರಿಬ್ಬರನ್ನ ಟೆಂತ್ ಹಾಕಿದ್ವಿ. ಎಲ್ಲ ರೀತಿಯ ಅಟಿಟ್ಯೂಡ್ಸ್ ಇತ್ತು ಅವರಲ್ಲಿ. ಫೇಲ್ ಆಗ್ತಾರೆ ಗ್ಯಾರಂಟಿ ಕೊಟ್ಟಿದ್ದು, 100% ಗ್ಯಾರಂಟಿ ಕೊಟ್ಟಿದ್ದು, ಇವರಿಬ್ಬರು ಫೇಲ್ ಆಗ್ತಾರೆ ಅಂತ. ಆದ್ರೆ ರಿಸಲ್ಟ್ ಬಂದಾಗ ಫಸ್ಟ್ ನೋಡಿದ್ದು ಅವರಿಬ್ಬರದೇ ರಿಸಲ್ಟ್, ಅವರಿಬ್ಬರು ಪಾಸ್.
ಜಯಬಾರತಿ ಶಾಲೆ ಏನು ನಾವು ಓದಿದಂಥ ಶಾಲೆ 1992-93, 92-93 ಬ್ಯಾಚ್ SSLC ಏನು ಮುಗಿಸಿದ್ವಿ. ಆ ಬ್ಯಾಚ್ ವತಿಯಿಂದ ಪ್ರತಿ ವರ್ಷ 20 ಮಕ್ಕಳಿಗೆ, ಕನಿಷ್ಠ 20 ಮಕ್ಕಳಿಗೆ ಫೀಸ್ ಪೇ ಮಾಡೋದನ್ನು ವಾಡಿಕೆಯಾಗಿ ಮಾಡ್ಕೊಂಡಿದ್ದೀವಿ. ಶ್ರೀ ಜಯಬಾರತಿ ಅಲ್ಯೂಮಿನಿ ವೆಲ್ಫೇರ್ ಟ್ರಸ್ಟ್ ಅಂತೇಳಿ ನಾವೊಂದು ಟ್ರಸ್ಟನ್ನು ಫಾರ್ಮ್ ಮಾಡ್ಕೊಂಡಿದ್ವಿ. ಆ ಟ್ರಸ್ಟ್ ಮುಖೇನ ಕನಿಷ್ಠ 20 ಸ್ಟೂಡೆಂಟ್ಸ್ಗೆ ಯಾರು ಬಡ ವಿದ್ಯಾರ್ಥಿಗಳಿದ್ದಾರೆ ಅಂಥವ್ರನ್ನ ಆಯ್ಕೆ ಮಾಡಿ ನಾವಿವತ್ತು ಫೀಸನ್ನು ಪೇ ಮಾಡಿದ್ವಿ. ಅದರ ಜೊತೆಗೆ ಪ್ರತಿಭಾ ಪುರಸ್ಕಾರ ಅಂತೇಳಿ ವರ್ಷ ವರ್ಷ ಮಾಡ್ತಾ ಬಂದಿದ್ದೀವಿ. ಅದು ಏನಂತಂದರೆ ಟೆಂತಲ್ಲಿ ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿರ್ತಾರೆ, ಅಂದರೆ ಟೆಂತಲ್ಲಿ ಒಳ್ಳೆ ರಿಸಲ್ಟ್ ಬರಲಿ, ಒಳ್ಳೆ ಸ್ಕೋರ್ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರ ಅಂತೇಳಿ ಸಹ ನಾವೊಂದು ಘೋಷಣೆಯನ್ನು ಮಾಡಿದ್ವಿ. ಅದರ ಅಮೌಂಟು ಸಹ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಫಸ್ಟ್ ಬಂದವ್ರಿಗೆ 5,000, ಸೆಕೆಂಡ್ ಬಂದವ್ರಿಗೆ 3,000 ಮತ್ತು ಥರ್ಡ್ ಬಂದವ್ರಿಗೆ 2,000, ಈ ರೀತಿ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡಕ್ಕೂ ಕೊಡ್ತಾ ಇದ್ದೀವಿ. ಮತ್ತು ಸ್ಪೋರ್ಟ್ಸಲ್ಲಿ ಯಾರು ನಮ್ಮ ಡಿಸ್ಟಿಕ್ಕು ಮತ್ತು ರಾಜ್ಯಕ್ಕೆ ಪ್ರತಿನಿಧಿಸಿರ್ತಾರೆ ಅಂಥವ್ರಿಗೂ ಸಹ ಗೌರವಧನವನ್ನು ನಮ್ಮ ಟ್ರಸ್ಟ್ ವತಿಯಿಂದ ಕೊಡ್ತಾ ಇದ್ದೀವಿ. ಈ ವಿಡಿಯೋ ನೋಡುವಂಥ ಯಾರೇ ನಮ್ಮ ಹಳೆಯ ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ಬ್ಯಾಚ್ ಇರ್ಬೋದು, ದಯವಿಟ್ಟು ನಿಮ್ಮ ಕೈಯಲ್ಲಾದ ಸಹಾಯನೂ ಸಹ ನೀವು ಮಾಡ್ಬೋದು. ಪ್ರತಿಯೊಂದು ರೂಪಾಯಿ ಸಹ ಆ ಮಕ್ಕಳಿಗೆ ತಲುಪುತ್ತೆ. ನಾವು ಓದಿದಂಥ ಒಂದು ಶಾಲೆಯ ಮಕ್ಕಳಿಗೆ ಏನಾದರೂ ಒಂದು ಗಿವ್ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ನಿಟ್ಟಿನಲ್ಲಿ ಕೊಡೋಣ ಒಂದು ನಿಟ್ಟಿನಲ್ಲಿ ನಾವು ಮಾಡ್ಕೊಂಡಿದ್ವಿ. ನೀವು ಸಹ ಈ ವಿಡಿಯೋ ನೋಡಿ ಅದರ ಮುಖೇನ ಮುಂದಕ್ಕೆ ಬರಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ.
ಸರ್, ಶಿಬಿರ ಬರೋ ಶುಕ್ರವಾರ ಆಯೋಜನೆ.
ಮುಂದಿನ ಶುಕ್ರವಾರ ನಾವೊಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇನ್ನು ಕಣ್ಣಿನ ತಪಾಸಣೆ, ಡೆಂಟಲ್ಲು ಮತ್ತು ಜನರಲ್ ಚೆಕಪ್ಪು ಈ ಮೂರನ್ನು ಸಹ ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ನಾನು ಕೋರ್ಕೊತೀನಿ.
ಫ್ರೆಂಡ್ ಕಿರಣ್ ಅವರೆಲ್ಲ ವಿಷಯ ಹೇಳಿದ್ದಾರೆ. ಇದು ನಾವು ಈ ಕಾರ್ಯಕ್ರಮನ ಶ್ರೀ ಜಯಭಾರತಿ ಅಲ್ಯೂಮ್ನೈ ವೆಲ್ಫೇರ್ ಟ್ರಸ್ಟ್ ಅಂತ ನಮ್ಮದು ಟ್ರಸ್ಟ್ ಏನಿದೆ, ಫ್ರೆಂಡ್ಸ್ ಗ್ರೂಪ್ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ಅದರ ಕಡೆಯಿಂದ ಮಾಡಿದ್ದು.
ಹೀಗೆ ಮುಂದೆ ಮಾಡೋದಕ್ಕೂ ನಮಗೆ ದೇವರು ಇನ್ನೂ ಆದಷ್ಟು ನಮಗೆ ಕೊಡಲಿ ಅಂತ ನಾನು ದೇವರಲ್ಲೂ ಕೇಳ್ಕೊತೀನಿ. ಹಾಗೆ ನಮ್ಮ ಸೀನಿಯರ್ಸು, ಜೂನಿಯರ್ಸ್ ಯಾರಿದ್ದಾರೆ ಈ ಸ್ಕೂಲಲ್ಲಿ ಓದಿರೋರು, ಅವರು ಮುಂದೆ ಬಂದು ಏನಾದರೂ ಸಹಾಯ ಮಾಡೋಕ್ಕಾದರೆ ದಯವಿಟ್ಟು ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮದು ಇವತ್ತಿನ ದಿನ ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ದಾರೆ ನಮ್ಮ ಟ್ರಸ್ಟ್ ಮೆಂಬರ್ಸು ಬೇರೆಯವರು, ಅವರೆಲ್ಲರ ಕಡೆಯಿಂದ ನಮ್ಮ ಟ್ರಸ್ಟ್ ಕಡೆಯಿಂದ ಸ್ಕೂಲ್ಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಲ್ the very.
ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ. ಏನು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ಸೊ ಆ ಸಂಘದಲ್ಲಿ ನಾವು ಒಬ್ಬರು ಸದಸ್ಯರಾಗಿರೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ನಾವು ಓದಿರೋಂಥ ಸ್ಕೂಲ್ಗೆ ಒಂದು ಅಲ್ಪ ಕಾಣಿಕೆನಾದರೂ ಸಲ್ಲಿಸ್ಬೋದು ಈ ಟ್ರಸ್ಟ್ ಮುಖಾಂತರ. ಸೊ ನಾವು ನಮ್ಮ ಸೀನಿಯರ್ಸ್ಗಾಗಲಿ ಅಥವಾ ಜೂನಿಯರ್ಸ್ಗೆ ಏನು ಹೇಳ್ತೀವಿ ಅಂತಂದರೆ, ನಾವು ಓದಿರೋ ಶಾಲೆಗೆ ಅಟ್ಲೀಸ್ಟ್ ಒಂದು ಅಳಿಲು ಸೇವೆ ಮಾಡಲಿಕ್ಕೆ, ಇಲ್ಲಿ ಮಕ್ಕಳಿಗೆ ಸಹಾಯ ಮಾಡಲಿಕ್ಕೆ ಈ ಟ್ರಸ್ಟ್ ಮುಖಾಂತರ ಒಂದು ದಾರಿ ಸಿಕ್ಕಿದೆ. ಯಾರಾದರೂ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಕೊಡ್ಲಿಕ್ಕೆ ಇಚ್ಛಿಸ ಪಡೋಂಥವ್ರು ಬಂದು ಕಾಂಟ್ಯಾಕ್ಟ್ ಮಾಡಿ, ಟ್ರಸ್ಟ್ ಮುಖಾಂತರ ಮಕ್ಕಳಿಗೆ ಸಪೋರ್ಟ್ ಮಾಡೋಣ. So thank you, thank you very much. ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ.
ಜಯಭಾರತಿ ಸಹಕಾರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. 2023-24ನೇ ಸಾಲಿನಲ್ಲಿ ನಮ್ಮ ಜಯಭಾರತಿ ಸಹಕಾರ ಪ್ರೌಢಶಾಲೆಯ ಫಲಿತಾಂಶ, 10ನೇ ತರಗತಿಯ ಫಲಿತಾಂಶ ತುಂಬ ಚೆನ್ನಾಗಿ ಬಂತು. ಆ ಚೆನ್ನಾಗಿ ಬರೋದಕ್ಕೆ ಪ್ರಮುಖ ಕಾರಣ ನಮ್ಮ ಹಳೆ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳ ಸಂಘ ನಮ್ಮ ಜಯಭಾರತಿಯಲ್ಲಿ ಇನ್ನಷ್ಟು ಬಲಿಷ್ಠ ಆಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಯಾಕಪ್ಪ ಅಂತಂದರೆ ಈ ಜಯಭಾರತಿ ಸಂಸ್ಥೆಗೆ ತನ್ನದೇ ಆದಂತಹ ಮಹತ್ವ ಇದೆ, ಚರಿತ್ರೆ ಇದೆ, ಘನತೆ, ಗಾಂಭೀರ್ಯತೆ, ಗೌರವಗಳಿದ್ದಾವೆ. ಆ ಗೌರವಗಳು, ಘನತೆ, ಗಾಂಭೀರ್ಯ, ಸ್ಥಾನಮಾನ ಮತ್ತಷ್ಟು ಹೆಚ್ಚಾಗಬೇಕು, ಮರುಕಳಿಸಬೇಕು ಅನ್ನೋದು ಮುಖ್ಯ ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಕಿರಣ್ ಮತ್ತು ತಂಡದವರು, ಸನಾರವರು, ಚಿತ್ರ ಎಲ್ಲರೂ ಹಳೆ ವಿದ್ಯಾರ್ಥಿಗಳು, 1993 ಮತ್ತು 94 batch, am I correct?
92, 93.
92, 93 ಬ್ಯಾಚ್ನವರು. ಇನ್ನಷ್ಟು ಅವರ ಜೊತೆಗೆ ಈ ಒಂದು ಅತ್ತಿಬೆಲೆ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತಷ್ಟು ಸೇರ್ಕೋಬೇಕು, ಇದರ ಸಂಖ್ಯೆ ಜಾಸ್ತಿ ಆಗಬೇಕು, ಅವರಿಗೆ ಮತ್ತಷ್ಟು ಬಲ ತುಂಬಬೇಕು ಅನ್ನೋದು ಮತ್ತೊಂದು ಅಪೇಕ್ಷೆ. ಯಾಕಪ್ಪ ಅಂತಂದರೆ ನಮ್ಮ ಕಿರಣ್ ತಂಡದವರು ಈ ಲಾಸ್ಟ್ ಇಯರಿಂದ 16ರಿಂದ 20 ಜನ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫೀಸನ್ನು ಭರಿಸ್ತಾ ಇದ್ದಾರೆ. ಅದರ ಜೊತೆಗೆ ಈ ವರ್ಷನೂ ಕೊಟ್ಟಿದ್ದಾರೆ. ಅದರ ಜೊತೆಗೆ ಶಾಲೆಗೆ ಬೇಕಾಗಿರ್ತಕ್ಕಂಥ ಲೈಬ್ರರಿ ಆಗಿರ್ಬೋದು, ಪ್ರಯೋಗಾಲಯ ಆಗಿರ್ಬೋದು, ಇತರೆ ಪರಿಕರಗಳಾಗಿರ್ಬೋದು, ಎಲ್ಲವನ್ನು ಒದಗಿಸ್ತೀವಿ ಅಂತ ಬಿಟ್ಟು ಈ ಒಂದು ಟ್ರಸ್ಟಿನ ಮುಖಾಂತರ ಹಾಮೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಬಲ ತುಂಬಬೇಕು ಅಂತ ಬಿಟ್ಟು ನಮ್ಮ ಎಲ್ಲರ ಪರವಾಗಿ ಚಾಮುಂಡಿ ದೇವಿಯನ್ನು, ಶಾರದಾ ದೇವಿಯನ್ನು ಮತ್ತು ಭಾರತಾಂಬೆಯನ್ನು ಮತ್ತಷ್ಟು ಬೇಡ್ಕೋತೇನೆ, ಅವ್ರಿಗೆ ಬಲ ತುಂಬಲಿ.